ನೋಡ್ಕೊಳಪ್ಪ ಸರಿಯಾಗಿ, ಐದು ಬಾಟ್ಲಿನೂ ಅದ್ರಕ್ಕೆ ಇಕ್ಕ ಇದ್ನಿ.
ಹ್ಞೂ ಹ್ಞೂ ಇದ್ದಾವೆ ಇದ್ದಾವೆ, ಐದು ಬಾಟ್ಲಿನೂ ಇದರಲ್ಲೇ ಇದ್ದಾವೆ.
ಅಲ್ಲ, ಆಗ್ಲ ಯಪ್ಪ ಯಾರೋ ಬ್ಯಾರೇನ್ ಬಂದಿದ್ನ, ಅದಕ್ಕೇನೆ ನನಗೆ ಯಾರೋ ಬ್ಯಾರ್ಯಾರು ಬಂದವ್ರೆ ಎಮ್ಮಂಗ ಆತು. ಹೆಂಗ ಬಿಡು, ದುಡ್ಡು ಕೊಟ್ಟಲ್ಲ, ತಾಂಡು ಹೋಗು. ಐದು ಬಾಟ್ಲಿನೂ ಐದಾವೆ. ಹಾಗಳೇ ಗೌರಮ್ಮ, ನಿಜವಾಗ್ಲೂ ದುಡ್ಡು ಬಂತ್ ಕಣೆ ಜೈಯಿಗೆ. ಅಲ್ಲ, ನಾವು ದುಡ್ಡು ಬರುತ್ತೆ ಅಂತ ಸುಮ್ ಸುಮ್ಮನೆ ಸುಳ್ಳು ಹೇಳಿದ್ವಿ, ಇವಾಗ ನಿಜವಾಗ್ಲೂ ಬಂತಲ್ಲೇ ದುಡ್ಡು.
ಸರಿ ಆಯಿತು, ಬರ್ತೀವಿ. ನೆಕ್ಸ್ಟ್ ಟೈಮು ನಮ್ಮ ಹತ್ರ ಎಣ್ಣೆ ತಗೊಳಂಗಿದ್ರೆ ತಗೊಳ್ಳಿ.
ಸರಿಯಪ್ಪ, ಆಯ್ತು ಹೇಳಿ, ಬೇಕಿದ್ರೆ ಫೋನ್ ಮಾಡ್ತೀನಿ, ನಂಬರ್ ಐತಲ್ಲ, ಫೋನ್ ಮಾಡ್ತೀನಿ ಹೇಳು. ಜಯಕಯ್ಯ, ಯಾರು ದುಡ್ಡು ಕೊಟ್ಟಿದ್ದದ್ನ? ಇನ್ಯಾರೆಲ್ಲ ಸ್ಮಕ, ಎಣ್ಣೆ ಕೊಟ್ಟೋಗಿದ್ರಲ್ಲ ಅವರು. ನನಗೆ ದುಡ್ಡು ಬರುತ್ತೆ, 1 ಲಕ್ಷ ದುಡ್ಡ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕಾಗಿ ನಾನು ನಿಮ್ತಾಗೆ 3-3 ಸಾವಿರ ಕೊಟ್ಟು ನಾನು ಅದನ್ನ ಎಣ್ಣೆ ವಾಪಸ್ ಇಸ್ಕೊಂಬಂದಿದ್ದು. ನೋಡಿ, ನನಗೆ 1 ಲಕ್ಷ ದುಡ್ಡು ಬಂತು. ನೋಡಿ, ನೀವೆಲ್ಲ ಬಿಡು, ಹೆಂಗುನು ಕೊಟ್ಟು ಬಿಡೋಣ, 3,000 ರೂಪಾಯಿ ಕೊಡ್ತಾಳಲ್ಲ, ಕೂದಲು ಬೆಳೆಯಲ್ಲ ಏನಿಲ್ಲ ಅಂತ ಹೇಳಿ ಕೊಟ್ರಿ. ನಾನು ಯಾಕೆ ಇಸ್ಕೊಂಬಂದೆ ಹೇಳು? 3,000 ರೂಪಾಯಿ ಕೊಟ್ಟು ನನಗೇನು ತಲ್ಸರಿ ಇಲ್ಲ ಅನ್ಕೊಂಡಿದ್ರಿ? 1,000 ರೂಪಾಯಿ, ನೀವು 1,200 ರೂಪಾಯಿ ಕೊಟ್ಟು ತಗೊಂಡಿರೋದ, 3,000 ರೂಪಾಯಿ ಕೊಟ್ಟು ಇಸ್ಕೊಂಬರಕ್ಕೆ 1 ಲಕ್ಷ ದುಡ್ಡು ಬರುತ್ತೆ ಅಂದ್ರು. ಅದಕ್ಕೆ ಕಣೆ ನಾನು 3,000 ರೂಪಾಯಿ ಕೊಟ್ಟು ವಾಪಸ್ ಇಸ್ಕೊಂಬಂದಿದ್ದು ನಿಮ್ಮ ತಾಗ ಎಣ್ಣೆನಾ. ಅವಳೆ ನಿಜವಾಗ್ಲೂ ಬಂತಿ ದುಡ್ಡು? ಹ್ಞೂ, ಮತ್ತೆ ನಿಜವಾಗ್ಲೂ ಬಂತು. ಅವ್ನು ಯಾರೋ ಬಂದಿದ್ದ ಅವಾಗ್ಲೇನೆ, ಬರ್ತೀನಿ ಅಂತ ಹೋದಾನು, ಬರಲೇ ಇಲ್ಲ. ಅದಕ್ಕೆ ಯಪ್ಪ ಫೋನ್ ಮಾಡ್ತಾಕ ಎಲ್ಲಿದ್ದೀರಾ ಅಂತ ಹೇಳಿ. ಇನ್ನೊಬ್ರು ಯಾರೋ ಬಂದಿದ್ರೇನೋ, ಅವ್ರು ದುಡ್ಡು ಕೊಟ್ಟು ಇಸ್ಕೊಂಡು ಹೋದ್ರು. ದುಡ್ಡು ಕೊಡ್ತಾರಂತೆ. ನಾನು ಎಲ್ಲನ ಹಿಂಗೆ ಕಂಪ್ಲೇಂಟ್ ಮಾಡಿದ್ದೆ ಎಲ್ಲನ. ನಮ್ಮ ತಂಗಿ ಮಗಳು ಎಲ್ಲ ಮೆಸೇಜ್ ಮಾಡಿದ್ಲು, ಹಿಂಗೆ ಕೂದಲು ಬರಲ್ಲ, ಇದೆಲ್ಲ ಡೂಪ್ಲಿಕೇಟ್ ಎಣ್ಣೆ, ನಮ್ಗೆ ಈ ಥರ ತೊಂದರೆ ಆಗೈತೆ ಅಂತ ಹೇಳಿ ಮಾಡಿದ್ಲು. ಅದಕ್ಕೆ ನಮಗೆ ಅವರು ಪರಿಹಾರ ಅಂತ ಹೇಳಿ 1 ಲಕ್ಷ ರೂಪಾಯಿ ಕೊಟ್ಟೆವ್ರು ಗೊತ್ತೇ. ನೋಡಿ, ನೀವೇನೋ ಅನ್ಕೊಂಡಿದ್ರಿ, ಈ ಜಯಮ್ಮ ಬುದ್ಧಿ ಇಲ್ಲ, ಈ ಜಯಮ್ಗೆ 3,000 ರೂಪಾಯಿ ಕೊಟ್ಟು ಎಣ್ಣೆ ವಾಪಸ್ ಇಸ್ಕೊಂಡು ಹೋದ್ಲು ಅಂತ ಹೇಳಿ ನೀವೆಲ್ಲನ ಮಾತಾಡ್ತಿದ್ರಲ್ಲೇ. ಇವಾಗ ಯಾಕೆ ಇಸ್ಕೊಂಬಂದೆ ಅಂತ ಗೊತ್ತಾತಾ ನಿಮ್ಗೆಲ್ಲನಾ? ಅಲ್ಲ ನೋಡ್ಲಸ್ಮಕ್ಕಯ್ಯ, ದುಡ್ಡು ಬಂದೈತಿ. ಅಲ್ಲ, ನಮ್ಗೆ ಹೇಳಿದ್ರೆ ನಾವೇ ವಾಪಸ್ ಕೊಡ್ತಿದ್ವಮ್ಮ. ಏ ಮಂಜಿ, ನೀನೇನಂದೆ? ಕೂದಲು ಬೆಳೆಯಲ್ಲ, ಅದನ್ನ ತಗೊಂಡೋದಾಗಿಂದನು 1,200 ರೂಪಾಯಿ ತಗೊಂಡು ತಕೊಂಡ್ವಿ, ಕೊಟ್ಟು 1,200 ರೂಪಾಯಿ ದುಡ್ಡು ವೇಸ್ಟ್ ಆಯ್ತು ಅಂತ ಬಾಯಿ ಬಿಡ್ಕಂತಿದ್ವಿ. ಅದಕ್ಕೆ ಮತ್ತೆ 3,000 ರೂಪಾಯಿ ಬಿಸಾಕಿದ್ಕೆ ನೀನು ಕೊಟ್ಟೆ. ಹೆಂಗ ನಂಗೆ ಇವಾಗ 1 ಲಕ್ಷ ರೂಪಾಯಿ ದುಡ್ಡು ಬಂತು. ನಿಮಗೆಲ್ಲ ಉರಿತೈತಲ್ಲ ಚೆನ್ನಾಗಿ. ಗೌರಿಗಂತೂ ಬಿಡತ್ತ. ನಾನು ನೋಡಿ ಉರಿತೈತೆ, ಏನು ಬೇಡ ಹಂಗೇನೆ. ಹಾ ಹಾ ಹಾ, ಹೆಂಗಲ್ ಜಯ್ಯಮ್ಗೆ 1 ಲಕ್ಷ ದುಡ್ಡು ಬಂತು ಅಂತ ಹೇಳಿ ಉರ್ಕಂತ ಇದ್ದಾಳೆ ಗೌರಮ್ಮ ಅಂತನು. ಅಯ್ಯೋಟ್ ಬುದ್ಧಿವಂತಿ ತಾಯಿ ನೀನು, ಕೊನೆಗೆ ದುಡ್ಡು ಬಂದೇ ಬಿಡ್ತು ನೀನು 1 ಲಕ್ಷ ದುಡ್ಡು. ಮತ್ತೆ ನೀವೆಲ್ಲ ಹೇಳಿದ್ರು ನಂಬ್ತಿದ್ರೇನಿ? 1 ಲಕ್ಷ ದುಡ್ಡು ಬರುತ್ತೆ ಅಂದ್ರೆ ನೀವು ಕೊಡ್ತಾನೆ ಇರ್ಲಿಲ್ಲ ಎಣ್ಣೆನ. ಏ ಹೋಗ್ ಬಿಡು, ಅವಳಿಗೇನು ಕೊಡೋದು, ಬಿಸಾಕನಂತ ಬೇಕಾ ತಾಣೋಗೆಲ್ಲನ ಬಿಸಾಕ್ತಿದ್ರಿ, ನೀವು ಕೊಡ್ತಿರ್ಲಿಲ್ಲ, ನೀವು ಅಂತ ಲೌಡೇರು. ಅದಕ್ಕೆ ಮತ್ತೆ ನಾನು ಯಾವಳಿಗೂ ಹೇಳಲಿಲ್ಲ. 3-3 ಸಾವಿರ ರೂಪಾಯಿ ಕೊಟ್ಟು ಸುಮ್ಮನೆ ಇಸ್ಕೊಂಬಂದಿದ್ದು. ನೋಡು ಹೆಂಗು ನನಗೆ ಕೊನೆಗೆ ದುಡ್ಡು ಬಂದೇ ಬಿಡ್ತಲ್ಲ.
ನಾನು ಏನು ಹೇಳಿದ್ರು ನಂಬ್ತಾ ಇರಲಿಲ್ಲ ನೀವು. ಈ ಬಿಲ್ಡಪ್ ಜಯಮ್ಮ ಬರೀ ಬಿಲ್ಡಪ್ ಕೊಡ್ತಾಳೆ ಅಂತ ಹೇಳಿ ನೀವು ಯಾರನ್ನ ನಂಬ್ತಿದ್ರೇನೆ? ಯಾವಳನ ನಾನು ಹೇಳಿದ್ರೆ ಯಾವಳ ನಂಬ್ತಿರ್ಲಿಲ್ಲ. ಅದಕ್ಕೆ ಮತ್ತೆ ನಾನು ಯಾವಳಿಗೂ ಹೇಳಲಿಲ್ಲ ಕಣೆ ಲಕ್ಷ್ಮಿ. ಇವಳು ಮಂಜಿನೂ ನಂಬ್ತಿರ್ಲಿಲ್ಲ, ಈ ಗೌರಿನೂ ನಂಬ್ತಿರ್ಲಿಲ್ಲ, ಈ ನಿಂಗಜ್ಜಿನೂ ನಂಬ್ತಿರ್ಲಿಲ್ಲ, ಯಾವಳ ನಂಬ್ತಿರ್ಲಿಲ್ಲ. ಅದಕ್ಕೆ ಮತ್ತೆ ನಾನು ಯಾರಿಗೂ ಹೇಳಕ್ ಹೋಗ್ಲಿಲ್ಲ. ದುಡ್ಡು ಬಂದಾಗ ಆಲ್ರೆಡಿ ಅವ್ರಿಗೆ ಗೊತ್ತಾಗಬೇಕು ಅಂತ ಹೇಳಿ ನಾನು ಅದಕ್ಕೆ ಕಣೆ ಯಾವಳಿಗೂ ಹೇಳಲಿಲ್ಲ. ನನ್ನ ಮೇಲೆ ಯಾವಾಗ ಹಾಕಕ್ ಬಂದವಳು ಇವಳು ಲಕ್ಷ್ಮಿ. ಅದಕ್ಕೆ ಕಣೆ 3000 ರೂಪಾಯಿಂದ ಅಡಿಕೆ ಬಾಯಿ ತರ್ಕೊಂಡು ಕೊಟ್ಟಲ್ಲ. ಅದಕ್ಕೆ ನೋಡ, ನೀವು 1 ಲಕ್ಷ ಬಂತ ಕಣೆ. ಇವಾಗ ಇವಾಗ ಮಾತಾಡ್ರಿ ನೀವು, ಇವಾಗ ಮಾತಾಡ್ರಿ. ಅಯ್ಯೋ ಬಿಡೆ ತಾಯಿ, ಹೆಂಗನ ನಿನ್ಗೆ ಒಳ್ಳೇದಾಗ್ಲಿ, ನೀನೇ ಸೆನಕಿರೆ ತಾಯಿ. ಅಲ್ಲ, ಹಿಂಗೆಲ್ಲ ನಾ ಯಾರು ದುಡ್ಡು ಕೊಡೋದ ನೋಡಿರ್ಲಿಲ್ವಲ್ಲ. ಎಲ್ಲ ಯಾವಾಗ ಕೊಟ್ರಪ್ಪ, ಯಾರು ಬಂದು ಕೊಟ್ರಪ್ಪ ಅಮ್ಮಂಗೆ. ಈಗ ಮೋಸ ಮಾಡೋ ಜನನೇ ಇದ್ದಾರೆ, ಜಾಸ್ತಿನ ಮೋಸ ಮಾಡ್ತಿರ್ತಾರಲ್ಲ. ಅಂತದ್ರಾಗ ಇವ್ರು ಬಂದು ಎಣ್ಣೆ ವಾಪಸ್ ಇಸ್ಕೊಂಡು ದುಡ್ಡು ಕೊಟ್ಟವ್ರೆ ಅಂದ್ರೆ ಎಂತರ್ಗೂ ಆಶ್ಚರ್ಯ ಕಾಣೆ. ಅದಕ್ಕೇನೆ ನಾವಂಗೆ ಅನ್ಕೊಂಡ್ವಿ ಇಷ್ಟೇ, ನಾವಿನ್ನೇನೇನು ಅನ್ಕೊಂಬ್ಲಿಲ್ವಮ್ಮ. ಅದಕ್ಕೆ ಮತ್ತೆ ನೀವು ಯಾರು ನಂಬಲ್ಲ, ನಾನು ಏನು ಹೇಳಿದ್ರು ನಂಬಲ್ಲ ನೀವು. ನಿಮ್ಗೆ ಹೆಂಗೆ ಅಂದರೆ ಹಂಗೆ ಹಿಂಗೆ ಅಂತ ಸುಳ್ಳು ಹೇಳಿದ್ರೆ ಮಾತ್ರ ನಂಬೋದು. ನಾನು ಇರೋದು ಇದ್ದಿದ್ದೆ ಹೇಳ್ದಂಗೆ ಹೇಳ್ತೀನಿ. ನಾನು ಮನಸ್ನಾಗ ಒಂದಿಕ್ಕಮಲ್ಲ, ಬಾಯಾಗ ಒಂದು ಮಾತಾಡಲ್ಲ. ನನಗೆ ಏನೈತಾ, ನನ್ನ ಬಾಯಾಗ ಏನು ಬರುತ್ತೋ ಅದನ್ನ ಹೇಳ್ಬಿಡ್ತೀನಿ. ಅದಕ್ಕೆ ಮತ್ತೆ ನೀವು ಯಾರು ನನ್ನ ನಂಬಲ್ಲ. ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ನೀವು ಯಾರು ನಂಬ್ತಿದ್ರೆ? ಯಾವಳು ನಂಬ್ತಿರ್ಲಿಲ್ಲ. ಅದಕ್ಕೆ ಮತ್ತೆ ನೋಡು, ಇವಾಗ ನಿಮಗೆಲ್ಲ ಯೋಟ್ ಹೊಟ್ಟೆ ಉರಿತೈತಿ. ಅಯ್ಯೋ ಜಯಮ್ಮ ದುಡ್ಡು ಬಂತಲ್ಲಪ್ಪ, ನಾವು ಎಣ್ಣೆ ವಾಪಸ್ ಕೊಡ್ಬಾರ್ದಾಗಿತ್ತು ಅಂತ ಹೇಳಿ ನಿಮಗೆಲ್ಲ ಹೊಟ್ಟೆ ಉರಿತೈತೆ ನಾನು ನೋಡಿದ್ರೆ. ಹುರ್ಕಡ್ರಿ ಹುರ್ಕಡ್ರಿ. ನಾನು ನೋಡಿ ನೀವು ಹುರ್ಕೊಂತಾನೇ ಇರ್ತೀರ, ನಾನು ಬೆಳಿತಾನೇ ಇರ್ತೀನಿ. ಬೆಳೆಯಾರನ್ನ ಯಾರಿಗೂ ಈ ಮನುಷ್ಯರ ಕೈಲಿ ಏನು ಮಾಡೋಕ್ಕಾಗಲ್ಲ. ನನಗೆ ದೇವ್ರ ಇದ್ದಾನೆ ಕಣೆ ಲಸ್ಮಕ, ನನಗೆ ದೇವ್ರ ಇದ್ದಾನೆ. ಈ ಜಯಮ್ಮನ್ ತೊಳಿಬೇಕು ಅಂತ ಬಂದರೆ ಯಾವ ಕೈಲೂ ಆಗಲ್ಲ ಕಣೆ ನಾನು ತುಳಿಯೋಕ್ಕೆ. ನನಗೆ ದೇವ್ರ ಇದ್ದಾನೆ, ದೇವ್ರ ಬಲ ಐತೆ. ನನಗೆ ಜನಗಳ ಬಲ ಇಲ್ಲ ಅಂದ್ರೂ ದೇವ್ರ ಬಲ ಐತಿ. ನಾನು ಕಾಪಾಡೋಕ್ಕೆ ದೇವ್ರ ಇದ್ದಾನೆ ಕಣೆ. ನಾನು ಕಳಿಬೇಕು ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಎಣ್ಣೆ ಕೊಡ್ಸಿರಲ್ಲ. ತಕಳೆ ತಕಳೆ ಅಂತ ಉಪ್ಸಿ ಎಣ್ಣೆ ತಮ್ಮಂಗೆ ಮಾಡಿರಿ. ಕೂದಲು ಬೆಳೆಯಲ್ಲ ಏನಿಲ್ಲ, ಸುಮ್ಮ ಸುಮ್ಮನೆ ಬೆಳಿತಾವೆ ಬೆಳಿತಾವೆ ಅಂತ ಉಪ್ಸಿದ್ರಿ. ಅದಕ್ಕೆ ಮತ್ತೆ ಇವಾಗ ನೋಡು, ನನಗೆ ದೇವ್ರಮ್ಮನ ಎಲ್ಲ ಯಾವುದೋ ಒಂದು ರೂಪದಾಗೆ ಒಳ್ಳೇದು ಮಾಡಿದಾನೆ. ಅಲ್ಲ ನೋಡೆ ಗೌರಮ್ಮ, ನಮಗೆ ಹೆಂಗೆ ಇವ ಮಕ್ಕೊಡ್ದಂಗಾತು. ಅಯ್ಯ ಶಿವನಿ, ನಾವು ಅವನ್ನ ಯಾರ್ಗ ಕಳಿಸಿ ಇದು ಮಾಡಿದ್ವಿ. ಅಲ್ಲ, ನಿಜವಾಗ್ಲೂ ಬಂದು ಇನ್ ದೇವ್ರಿಗೆ ಪ್ರತ್ಯಕ್ಷ ಆಗಿ, ಅಲ್ಲ ಇವರು ಜಯಮ್ಮ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಏನನ್ ದೇವ್ರಿಗೆ ಏನನ್ ಪ್ರತ್ಯಕ್ಷ ಆಗಿ ದುಡ್ಡೇನ ಕೊಟ್ಟು ಹೋದ್ನೇನೆ ಇವಳಿಗೆ. ಹಂಗಮ್ಮ ತಾಯಿ, ನನಗೂ ಅದೇ ಆಶ್ಚರ್ಯ. ಅಲ್ಲ, ನಾವು ಅವನಿಗೆ ಹೇಳಿದ್ವಿ, ಅವನು ಬಿಲ್ಲಿಂಗಣ್ಣನ ಮಗುಗೆ, ಅವನು ಭರತಗೆ ಹೇಳಿದ್ವಿ. ಭರತ ನೀನು ಹಿಂಗೆ ನಾಟಕ ಮಾಡಪ್ಪ ಅಂತ ಅವನು ಕರ್ಸಿದ್ವಿ. ಅವ್ನು ಬಂದು ಹೋದ್ಮೇಲೆ ಇವು ಯಪ್ಪ ಯಾರು ಬಂದ ಅಂಬದೇ ಗೊತ್ತಾಗ್ಲಿಲ್ಲ ಹೋಗತ್ತ. ಅಲ್ಲ, ಇದು ಹೆಂಗೈತೆ ನೋಡಮ್ಮ, ನಾವು ಇವಳನ್ನ ಬಕ್ರ ಮಾಡಕ್ಕೆ ಹೋದ್ರೆ ನಮಗೆ ಅದು ಹಿಂದಕ್ಕೆ ತಿರಿಕೆ ಬಿಡ್ತಲ್ಲಮ್ಮ. ಅಲ್ಲ, ಇದು ಹೆಂಗಾತಮ್ಮ ತಾಯಿ? ಹ್ಞೂ ಕಣಕ್ಕ, ಅಪ್ಪ ನಾನು ತಗ್ಲಲ್ಲ ಇಲ್ಲೇ ಕಾತ್ಕೊಂಡು ಕುಕ್ಕಬೇಕು, ಬರಲ್ಲ ಏನಿಲ್ಲ ಯಾರೂ, ಇವತ್ತು ಬರೋದೇ ಇಲ್ಲ ನೋಡಿ, ನಾವು ಹಿಂಗೆ ಏಳು ಕಳ್ಸಾ ಇದೀವಿ ಅಂತ ಅಂದ್ವಿ. ಹೆಂಗನ ನಾ ಮಾಡಿದ್ದು ನಮಗೆ ತಿರಿಕೆ ಅಂತು.
ನೋಡು, ನಾವು ಬಿಡು, ಹಿಂಗೆ ಆಗ್ಬೇಕು, ಅವಳು ದುಡ್ಡು ಮುಗಿಬೇಕು ಜಯಮ್ಮಂದು ಅಂತ ಹೇಳಿ ಮಾಡಕ್ಕೆ ಹೋದ್ವಿ. ಇವಾಗ ನೋಡು ಹೆಂಗಾತು, ಅವಳಿಗೆ ಒಳ್ಳೇದಾತಲ್ಲಮ್ಮ. ಅಯ್ಯೋ ದೇವ್ರಿ, ನಮ್ಮದೇ ತಪ್ಪು ಅಂದ್ರೆ ಇದ್ರಾಗೆ. ಹ್ಞೂ ಕಣೆ ಲಸ್ಮಕ್ಕ, ನಿಮ್ಮದೇ ತಪ್ಪು. ಅವಳು ಸುಮ್ಮನಿದ್ಲ ಮತ್ತು ಏ ಎಣ್ಣೆ ತಕ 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 ಅಂತ ಹೇಳಿ ತಕಮಂಗೆ ಮಾಡಿದ್ರಿ. ತಿರ್ಗಾ ಅವಳು ಸುಮ್ಮ ಸುಮ್ಮನೆ ಬಂದ್ಲು, ಅದೆಲ್ಲ ಎಣ್ಣೆ ಎಲ್ಲ ಮಾರ್ಕೆಮನ ಅಂತ ಹೇಳಿ. ನೀವು ಸುಮ್ಮ ಸುಮ್ಮನೆ ಫೋನ್ ಮಾಡಿಸಿ ದುಡ್ಡು ಬರುತ್ತೆ ಅಂತ ಹೇಳಿ, ಅದು ನಿಜಾನೇ ಆತಲ್ಲೇ ತಾಯಿ? ದುಡ್ಡು ಬರುತ್ತೆ ಅಂತ ನೀವು ಫೋನ್ ಮಾಡಿಸಿದ್ದು ನಿಜಾನೇ ಆತಲ್ಲ ಕಣೆ ಲಸ್ಮಕ್ಕ. ಅಯ್ಯೋ ದೇವ್ರಿ, ನೋಡಿ ಇದು ಹೆಂಗೈತೆ, ಬಾಯಾಗಾಡಿದ್ದು ನಿಜಾನೇ ಆಗ್ಬಿಡ್ತು, ಸುಳ್ಳು ಸುಳ್ಳಾಡಿದ್ದು. ನೋಡಮ್ಮ, ನಾನು 1 ಲಕ್ಷ ದುಡ್ಡು ಬರುತ್ತೆ ಅಂತ ಹೇಳಿ ಸುಮ್ಮ ಸುಮ್ಮನೆ ಫೋನ್ ಮಾಡಿಸಿದ್ದೆ. ಇವಾಗ ಅದು ನಿಜಾನೇ ಆತಲ್ಲಮ್ಮ, 1 ಲಕ್ಷ ರೂಪಾಯಿ ದುಡ್ಡು ಬಂದ್ಬಿಡುತ್ತಲ್ಲಮ್ಮ. ಇನ್ನು ನಡಿಯೋಕ್ಕಾಗುತ್ತೆ ನಮ್ಮ ಬಿಲ್ಡಪ್ ಜಯಮ್ಮನ್ನ 1 ಲಕ್ಷ ದುಡ್ಡು ಬಂದ್ರೆ ಕೈಯಕ್ಕೆ? ರಾಮ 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 ರಾಮ. ಯೋಚನೆ ಮಾಡ್ತಾ ಇದ್ದೀನಿ ಕಣೆ ಗೌರಮ್ಮ, ಹೆಂಗಾಡ್ಬೋದು ಅಂತ. ಅಯ್ಯೋ ದೇವ, ಇದೇನೆ ತಾಯಿ ಹಿಂಗಾತು ಅಮ್ಮಂಗಾಗ್ತೈತೆ. ಇದು ಹೆಂಗ್ ಹಿಂಗಾಗೋದಕ್ಕೆ ಸಾಧ್ಯ ಹೆಂಗೆ ಗೌರಮ್ಮ? ಅದೇಕೆ ಹಿಂಗಾಗ್ಬಿಡ್ತು? ಅಯ್ಯೋ ದೇವ್ರೇ, ನೋಡಿ, ನಾವು ಸುಮ್ಮ ಸುಮ್ಮನೆ ಹೇಳಿವಿ ದುಡ್ಡು ಬರುತ್ತೆ ಅಂತ ಹೇಳಿ, ಕೊನೆ ನಿಜವಾಗ್ಲೂ ಬಂದೇ ಬಿಡ್ತು. ರಾಮ ದೇವಿ, ಅವತ್ತು ನಾವೇ ಹೇಳಿದ್ದೆ ಎಣ್ಣೆ ತಕ ಅಂತ ಹೇಳಿ, ನಾವು ಒಪ್ಸಿದ್ದು ತಕ ತಕ ಅಂತ ಹೇಳಿ. ನೀನೇ ಅಲ್ವೇನು ಲಸ್ಮಕ್ಕ ಒಪ್ಸಿದ್ದು? ಹ್ಞೂ, ನಾನೇ ಒಪ್ಸಿದ್ದು, ತಕಂಬ್ಲೆ ಹೇಳು ಅಂತ ಹೇಳಿ. ಹ್ಞೂ, ತಕಂಬ್ಲೆ ಅಂತ ಒಪ್ಪಿಸ್ದೆ. ಇವತ್ತು ನೋಡು ನಮ್ಗೆ ಏನಾತು ಅಲ್ಲ, 3000 ರೂಪಾಯಿ ಕೊಟ್ಟು ಎಲ್ಲ, 3-3 ಸಾವಿರ ರೂಪಾಯಿ ಅಂದರೆ 9000 ಕೊಟ್ಟು ಇಸ್ಕೊಂಬಂದ್ಲು ವಾಪಸ. ಇವಾಗ 1 ಲಕ್ಷ ದುಡ್ಡು ಬಂತಲ್ಲಮ್ಮ ಅವಳಿಗೆ. ಹಾಂ, 1 ಲಕ್ಷ ರೂಪಾಯಿ ದುಡ್ಡು ನೋಡಿನ್ನ. ರಾಮ ದೇವ್ರೆ, ನೋಡು, ನಾವು ಸುಳ್ಳು ಸುಳ್ಳು ಮಾಡಕ್ಕೆ ಹೋದ್ವಿ, ಅದು ನಿಜಾನೇ ಆತಲ್ಲಮ್ಮ ತಾಯಿ. ಇದು ಹೆಂಗೈತಿ ಏಟು ನೋಡಮ್ಮ, ನನಗೇನೋ ಆಶ್ಚರ್ಯ ಆತಮ್ಮ. ನಾನು ಇವತ್ತು ಹಗಲೆಲ್ಲ ಇಲ್ಲೇ ಕುಕ್ಕೊಂಡು ತೂಗುಡಿಸ್ಬೇಕು, ಬತ್ತಾನೆ ಬತ್ತಾನೆ, ಎಣ್ಣೆ ತಗೊಳಕ್ ಬತ್ತಾನೆ, ದುಡ್ಡು ಕೊಡ್ತಾನೆ, ಎಣ್ಣೆ ತಗೊಳಕ್ ಬತ್ತಾನೆ, ದುಡ್ಡು ಕೊಡ್ತಾನೆ ಅಂತ ಹೇಳಿ ತೂಗುಡಿಸ್ಬೇಕು ಅನ್ಕೊಂಡಿದ್ದೆ. ಅದು ನಿಜಾನೇ ಆಗೋಗ್ಬಿಡ್ತಲ್ಲಪ್ಪ ದೇವ್ರಿಗೆ, ದುಡ್ಡು ಬಂದೇ ಬಿಡ್ತು. ನನಗೇನಿತ್ತು ಕನ್ಸ್ ಗಿನ್ಸ ಏನೋ ಅಮ್ಮಂಗೆ ಆಗ್ತೈತೆ. ಕೈಯಕ್ಕೆ ಕೊಟ್ಟೋದ್ನಲ್ಲೇ ಲಸ್ಮಕ್ಕ, ಪೆಂಡಿ 500 500 ರೂಪಾಯಿನ ಪೆಂಡಿ ವ್ಯಾಲ್ಟ್ ಕೊಟ್ಟೋದ್ನಲ್ಲ, 1 ಲಕ್ಷ ರೂಪಾಯಿ ದುಡ್ಡು ಕಣೇ. ಇವ ಜಯಮ್ಮ 1 ಲಕ್ಷ ರೂಪಾಯಿ ದುಡ್ಡು ಬಂದೈತೆ. ಅಯ್ಯೋ ದೇವ್ರಿ, ನಾವು ಇದು ನಿಜ ಆಗಲ್ಲ ಅಂತ ಹೇಳಿ ನಾವು ಯಾರನ್ನೋ ಒಬ್ರನ್ನ ಕರೆಸಿ ನಾಟಕ ಮಾಡಿಸಿ ಅವಳಿಗೆ ದುಡ್ಡು ಬರುತ್ತೆ ಅಂತ ಹೇಳಿ ಸುಮ್ಮ ಸುಮ್ಮನೆ ಹೇಳ್ತಿದ್ವಿ. ಅದು ನಿಜವಾಗ್ಲೂ ದುಡ್ಡು ಬಂದೇ ಬಿಟ್ಟೈತೆ ನಮ್ಮ ಜಯಮ್ಮನಿಗೆ. ಅಯ್ಯೋ ದೇವ್ರಿ, ನಾವು ಬರಲ್ಲ, ಹಿಂಗೆ ದುಡ್ಡು ಬರುತ್ತೆ ಅಂತ ಸುಮ್ಮ ಸುಮ್ಮನೆ ಫೋನ್ ಮಾಡ್ಸೋದು, ಹಿಂಗೆ ಅವ್ನ ಯಾರು ನಾವು ಒಬ್ರನ್ನ ಕರೆಸಿ ಬತ್ತೀನಿ ಕಣಕ್ಕ, ಇಲ್ಲಿ ಹೊರಕ್ಕೆಲ್ಲ ಇಕ್ಕೊಂಡಿರು ಅಂತ ಸುಮ್ಮ ಸುಮ್ಮನೆ ಫೋನ್ ಮಾಡಿಸಿದ್ವಿ. ಅದು ನಿಜವಾಗ್ಲೂ ಅವ್ರು ಯಾರೋ ಬಂದು ಇಸ್ಕೊಂಡು ಹೋದ್ರಲ್ಲ ದುಡ್ಡು ಕೊಟ್ಟು. ಅಯ್ಯೋ ದೇವ್ರಿ, ಇದು ಹೆಂಗೆ ಸಾಧ್ಯ, ಹೆಂಗಾಗೈತಿ ಇದೆಲ್ಲನ? ಅಯ್ಯೋ ದೇವ್ರಿ, ನಾವಲ್ಲಡು ನಾವು ಸುಳ್ಳು ಸುಳ್ಳು ಮಾಡಕ್ಕೆ ಹೋದ್ವಿ, ಅದೆಲ್ಲ ನಿಜ ಆತಲ್ಲಪ್ಪ. ನನಗಂತೂ ಇದೇನಪ್ಪ ಹಿಂಗಾತು ಅಂತ ಶಾಕ್ ಆಗ್ಬಿಟ್ಟೈತೆ ಹೋಗತ್ತ. ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.